ಟರ್ಕಿ ದೇಶದ ಇಸ್ತಾಂಬುಲ್ ಬಳಿಯ ಹೇಗಿಯಾ ಸೋಫಿಯಾ ಬಳಿ ಮೆಟ್ರೋಗೆ ಅಗೆದಾಗ 2500 ವರ್ಷದ ಹಿಂದಿನ ರಸ್ತೆ ಸಿಕ್ಕಿತ್ತು. ಹೇಗಿಯಾ ಸೋಫಿಯಾ ಚಾರಿತ್ರಿಕ ಹಿನ್ನೆಲೆಯ ಸ್ಥಳ. ಟರ್ಕಿಯ ಇಲ್ಲಿ ಇತ್ತೀಚೆಗೆ ಮೆಟ್ರೋ ರೈಲು ದಾರಿ ಮಾಡಲು ಅಗೆದಾಗ ಕ್ರಿಸ್ತಪೂರ್ವ 3ನೇ ಶತಮಾನಕ್ಕೆ ಸೇರಿದ ರಸ್ತೆ, ನಗರಗಳಿತ್ಯಾದಿ ಪತ್ತೆಯಾದವು. ಈ ಸ್ಥಳವು ಹೆಲೆನಿಸ್ಟಿಕ್ ಕಾಲದಿಂದಲೂ ನಗರವಾಗಿ ಮುಂದುವರೆದು ಬಂದಿದೆ ಎಂದು ಇಸ್ತಾಂಬುಲ್ ಪುರಾತತ್ವ ತಜ್ಞ ಎಲಿಸ್ಫೆಟ್ ಬೆಟ್ಟಿನ ಚಿಕ್ಸಾರಿಡಾ ತಿಳಿಸಿದ್ದಾರೆ. 13.5 ಅಡಿ ಅಗಲದ ರಸ್ತೆಯು ನಗರದ ಮೂಡಣದಿಂದ ಪಡುವಣದ ಉದ್ದಕ್ಕೂ ಹೋಗಿದೆ. ಒಂದು ಕಡೆ ವಾಣಿಜ್ಯ ಸಂಚಯ ನೆಲೆ ಕಾಣಿಸಿದೆ. ಇಲ್ಲಿ 55 ಅಂಗಡಿ ಮುಂಗಟ್ಟುಗಳು ಇದ್ದುದು ಸ್ಪಷ್ಟವಿದೆ. ಹೇಗಿಯಾ ಸೋಫಿಯಾ ಮತ್ತು ವೆನಿಜೋಲಸ್ ಪ್ರದೇಶಗಳಲ್ಲಿ ಮೆಟ್ರೋಗಾಗಿ ಅಗೆದಾಗ ಹೆಚ್ಚೆಚ್ಚು ನಗರದ ಅಂದಿನ ರೂಪುರೇಖೆಗಳು ಗೋಚರವಾಗಿವೆ. ಬದಲಾಗುತ್ತಾ ಬಂದ ನಗರದ ಚಿತ್ರಣವನ್ನ ಗುರುತಿಸುವುದು ಸಾಧ್ಯ. ಅಂದಿನ ನಗರದ ಗಡಿಯಡಿಗಳು ಕೂಡ ಸ್ಪಷ್ಟಗೊಂಡಿವೆ. ಮೆಟ್ರೋದವರ ಅಗೆತವನ್ನ ಪುರಾತತ್ವ ತಜ್ಞರು ತಮ್ಮ ಉತ್ಖನನ ನೆಲೆಯಾಗಿಸಿ ಅಧ್ಯಯನ ನಡೆಸಿದ್ದಾರೆ. ಬೇಗನೆ ಮೆಟ್ರೋಗೆ ಬಿಡುವುದಾಗಿಯೂ ತಿಳಿಸಿದ್ದಾರೆ.